ಈ ಮಾತು ಬಹಳ ಪ್ರಚಲಿತವಾಗಿರ್ತಕ್ಕಂಥ ಮಾತು. ಅಲ್ಪರ ಸಂಘ ಎದೆ ಮ್ಯಾಗಲ್ಲಿಂಗ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಈ ದುರ್ಜನರ ಸಂಘ ಬೇಡವಯ್ಯ. ಶರಣರು ಹೇಳ್ತಾರೆ, ದೂರ ದುರ್ಜನರ ಸಂಘ, ಈ ದುಷ್ಟ ದುರ್ಜನರ ಸಂಘ ಬೇಡವಯ್ಯ, ಯಾವ ಆವಾದಡೇನು ವಿಷ ಒಂದೇ. ಇಲ್ಲಿ ನಾವು ಇತಿಹಾಸದಲ್ಲಿ ನೋಡ್ತೀವಿ, ಒಳ್ಳೆಯವರ ಸಹವಾಸ ಮಾಡಿದಂತಹ ಜನ ಇವತ್ತಿಗೂ ಕೂಡ ಭೂಮಿಯ ಮೇಲೆ ಬದುಕಿರೋ ರೀತಿಯಲ್ಲಿ ಜನ ಅವರ ಬಗ್ಗೆ ಮಾತಾಡ್ತಾರೆ. ಉದಾಹರಣೆಗೆ ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹ ಅಂತಂತಂದರೆ ಮಹಾಭಾರತದಲ್ಲಿ ಅತಿ ದೊಡ್ಡ ಪಾತ್ರ, ಅದು ಅತಿ ದೊಡ್ಡ ಪಾತ್ರ. ವ್ಯಾಸ ಮಹರ್ಷಿಗಳು ಅದನ್ನು ಬಹಳ ದೊಡ್ಡದಾಗಿ ತುಂಬ ಚೆನ್ನಾಗಿ ಚಿತ್ರ ಮಾಡಿದ್ದಾರೆ, ಅದನ್ನು ಬಹಳ ಚಿತ್ರಣವಾಗಿ ಬರೆದಿದ್ದಾರೆ. ಅವರು ಮಹಾಭಾರತದ ಮೊದಲಿಂದ, ಅಂದರೆ ಕೌರವರು ಪಾಂಡವರು ಈ ಪುರುವಂಶ ಅಂತ ಹೇಳ್ತೀವಲ್ಲ, ಅವರು ಅವರ ಒಂದು ಪ್ರಾರಂಭದ ದಿನಗಳಿಂದಲೂ ಕೂಡ ಅವರು ಇವ್ರನ್ನೆಲ್ಲ ನೋಡಿರ್ತಾರೆ. ಅವ್ರ ತಂದೆದಿರು ಮದುವೆ ಮಾಡ್ಕೊಂಡಿದ್ದು, ಇವರೆಲ್ಲ ಹುಟ್ಟಿದ್ದೆಲ್ಲ ನೋಡಿರ್ತಾರೆ. ಯಾಕೆ ಅಂತಂದರೆ ಅವರು 500 ವರ್ಷಗಳು ಬದುಕಿದ್ರು ಅನ್ನುವಂಥದ್ದನ್ನು ನಾವು ಕೇಳ್ಪಡ್ತೀವಿ. ಅದು ಇದ್ದರೂ ಇರ್ಬೋದು. ಯಾಕೆಂದರೆ ನಾವು ಈ ಕೃತಾಯುಗದಲ್ಲಿ, ಕೃತಾಯುಗ ಅದು ಬಹಳ ಪ್ರಾರಂಭದ ಯುಗ, ಅದು ಸತ್ಯಯುಗ ಅಂತಲೂ ಕೂಡ ಹೇಳ್ತಾರೆ. ಆ ಕೃತಾಯುಗದಲ್ಲಿ ಜನ ದೈವೀ ಗುಣ ಸಂಪನ್ನರಾಗಿದ್ದರು. 23 ಗುಣಗಳಿತ್ತಂತೆ ಅವ್ರಿಗೆ, ಅಂದರೆ ದೈವೀ ಗುಣಗಳು. ಆ 23 ದೈವೀ ಗುಣಗಳಿದ್ದಂಥವ್ರಿಗೆ ಶಾಂತಿ, ಸಮಾಧಾನ, ಸುಖ, ನೆಮ್ಮದಿ ಇವೆಲ್ಲವೂ ಇತ್ತು. ದುಃಖ ಅಲ್ಲಿ ಇರಲೇ ಇಲ್ಲ. ಆ ಒಂದು ಯುಗದಲ್ಲಿ, ಆ ಪ್ರಾರಂಭಿಕ ಆ ಸತ್ಯಯುಗದಲ್ಲಿ ದುಃಖ ಅನ್ನೋದು ಇರಲಿಲ್ಲ. ಹೀಗಾಗಿ ಅವರು 200 ವರ್ಷ, 300 ವರ್ಷ, 500 ವರ್ಷ ಬದುಕಿದ್ರು ಅಂತ ಹೇಳ್ತಾರೆ. ಆದರೆ ಇದು ದ್ವಾಪರ ಯುಗ. ಈ ದ್ವಾಪರ ಯುಗದಲ್ಲೂ ಕೂಡ ಭೀಷ್ಮ 500 ವರ್ಷ ಬದುಕಿದ್ದ ಅಂತ ಹೇಳ್ತಾರೆ. ಆದರೆ ಅವನು ಎಷ್ಟು ವರ್ಷ ಬದುಕಿದ್ದ ಅನ್ನೋದಕ್ಕಿಂತ ನಾವು ಯಾರ ಜೊತೆಲಿ ಬದುಕಿದ್ದ, ಯಾರ ಜೊತೆಯಲ್ಲಿದ್ದ ಅನ್ನುವಂಥದ್ದನ್ನು ಮುಖ್ಯ ನಮಗೆ. ಯಾರ ಜೊತೆಯಲ್ಲಿದ್ದ? ಕೌರವರ ಜೊತೆಯಲ್ಲಿದ್ದ, ದುರ್ಯೋಧನ ಜೊತೆಯಲ್ಲಿದ್ದ. ಆದರೆ ಭೀಷ್ಮ ಅಂತಂದರೆ ಇತಿಹಾಸದಲ್ಲಿ ಹೇಳುತ್ತೆ, ಅವನು ಕೊಟ್ಟರೆ ಮಾತು, ಇಟ್ಟರೆ ಶಾಪ ಅಂತ. ಭೀಷ್ಮ ಪ್ರತಿಜ್ಞೆ ಅಂತ ಕರೀತಾರೆ. ಭೀಷ್ಮ ಪ್ರತಿಜ್ಞೆ ಅಂತಂದರೆ ಅವನು ಒಂದು ಮಾತನ್ನು ನುಡಿದರೆ ಈ ಪಂಚಭೂತಗಳು ಅಲ್ಲೋಲ ಕಲ್ಲೋಲ ಆಗಲಿ, ಬ್ರಹ್ಮಾಂಡವೇ ಬಿರಿಯಲಿ, ಅವನ ಮಾತಿಂದ ಅವನು ಸರಿಯೋದಿಲ್ಲ ಅನ್ನುವಂಥದ್ದು ಒಳ್ಳೆಯ ವಿಚಾರ. ಅದು ಉದಾಹರಣೆಗೆ ಅದನ್ನು ಹೆಂಗೆ ಆ ಮಾತನ್ನು ಹೆಂಗೆ ಉಳಿಸ್ಕೊಳ್ತಾನೆ ಅಂತಂತಂದರೆ, ಒಂದು ಸಲ ಭೀಷ್ಮನಿಗೆ ಮದುವೆ ವಯಸ್ಸಿದ್ದಂಥ ಸಂದರ್ಭದಲ್ಲಿ ಅವನಿಗೆ ಹೆಣ್ಣನ್ನು ನೋಡೋಕ್ಕೆ ಹೋಗಿರ್ತಾರೆ. ಹೋದರೆ ಒಂದು ಒಳ್ಳೆ ಕುಟುಂಬ, ಸುಂದರವಾದಂತಹ ಯುವತಿ, ಆ ಹೆಣ್ಣನ್ನು ನೋಡ್ತಾರೆ ಈ ಮನೆತನದವರು. ಆ ಹೆಣ್ಣನ್ನು ನೋಡಿ ತಂದೆ ಆಗಿರ್ತಕ್ಕಂಥ ಭೀಷ್ಮನ ತಂದೆಯೇ ಮೋಹಿಸ್ಬಿಡ್ತಾನೆ, ಈ ಹೆಣ್ಣು ನನಗೇ ಬೇಕು ಅಂತ. ನೋಡಿ ಎಂಥ ವಿಚಿತ್ರ. ನಾವು ಈ ಕಾಲದಲ್ಲಿ ಕಲಿಯುಗದಲ್ಲಿ ನಾವು ಮಾತಾಡ್ಕೊಳ್ತೀವಿ ಇದನ್ನು. ಅದು ದ್ವಾಪರ ಯುಗದಲ್ಲೂ ಕೂಡ ಇತ್ತು. ದ್ವಾಪರ ಯುಗ ಏನು ಕಡಿಮೆ ಇರಲಿಲ್ಲ, ಅಲ್ಲೂ ಕೂಡ ಅನ್ಯಾಯ, ಮೋಸಗಳು, ದಗಗಳಿತ್ತು, ವಂಚನೆಗಳಿತ್ತು, ಕಾಮಕ್ರೋಧಗಳಿತ್ತು, ಈ ಲಪಂಗ ಬುದ್ಧಿಗಳಿತ್ತು. ಅದನ್ನು ನಾವು ನೋಡ್ತೀವಿ. ದಶರಥ ಏನು ಕಡಿಮೆನಾ? ಕೌಶಲ್ಯೇ ಅನ್ನುವಂತಹ ಒಬ್ಬ ಪತಿವ್ರತೆ ಹೆಂಡತಿ ಇದ್ರೂ ಸಹ ಅವನು ಕೈಕೇಯ ಜೊತೆಯಲ್ಲಿ ಅವನು ತನ್ನ ಸಂಬಂಧವನ್ನು ಇಟ್ಕೊಂಡಿದ್ದ ಅನ್ನೋದನ್ನು ನಾವು ನೋಡ್ತೀವಿ. ಹೀಗೆ ಭೀಷ್ಮನ ತಂದೆ ಅವನೇ ಒಪ್ಕೊಂಡ್ಬಿಡ್ತಾನೆ, ನನಗೇ ಬೇಕು ಈ ಹೆಣ್ಣು ಅಂತ. ಮನೆಗೆ ಬರ್ತಾರೆ, ಇವನು ರಾಜ ಚಿಂತೆಗೀಡಾಗ್ಬಿಟ್ಟಿರ್ತಾನೆ. ಅವತ್ತು ರಾಜ್ಯಸಭೆಗೆ ಬರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾನೆ, ಅವ್ರ ಆಪ್ತರಿಗೆ ಹೇಳ್ತಾನೆ, ನಿನ್ನೆ ನಾನು ನನ್ನ ಮಗನಿಗೆ ಹೆಣ್ಣು ನೋಡೋಕ್ಕೆ ಹೋಗಿದ್ದೆ, ಭೀಷ್ಮನಿಗೆ ಹೆಣ್ಣು ನೋಡೋಕ್ಕೆ ಹೋಗಿದ್ದೆ, ಆ ಹೆಣ್ಣು ನನಗೆ ಇಷ್ಟ ಆಗಿಬಿಟ್ಟಿದೆ. ಕೊನೆಗೆ ಅವನೇ ಮದುವೆ ಮಾಡ್ಕೊಳ್ತಾನೆ, ಭೀಷ್ಮನ ತಂದೆನೇ ಮದುವೆ ಮಾಡ್ಕೊಳ್ತಾನೆ. ಅವರು ಹೆಣ್ಣು ಕೊಡೋರು ಸುಮ್ಮನೆ ಕೊಡ್ತಾರಾ? ನೋಡಪ್ಪ, ನಿನ್ನ ಮಗ ನೋಡಿದ ಫಸ್ಟ್, ನಿನ್ನ ಮಗನಿಗೆ ಅಂತ ಬಂದ್ರಿ, ಈಗ ನನಗೇ ಬೇಕು ಅಂತ ನೀನು ಕೇಳ್ತಾ ಇದ್ದೀಯ. ನಾಳೆ ದಿನ ನಿನ್ನ ಮಗ ನನ್ನ ಮಗಳ ಮೇಲೆ ಕಣ್ಣು ಹಾಕಿದ್ರೆ ಅನ್ನುವಂಥ ಮಾತನ್ನು ಆ ಹೆಣ್ಣಿನ ಅಪ್ಪ ಕೇಳ್ತಾನೆ. ಅವಾಗ ಭೀಷ್ಮ ಹೇಳ್ತಾನೆ, ನೋಡಿ, ನಿಮ್ಮ ಮಗಳ ಅಲ್ಲ, ಈ ಜಗತ್ತಿನಲ್ಲಿ ಇನ್ನು ಯಾವ ಸ್ತ್ರೀಯನ್ನು ಕೂಡ ನಾನು ಕಾಮದೃಷ್ಟಿನಲ್ಲಿ ನೋಡಲ್ಲ, ಹೆಂಡತಿಯ ದೃಷ್ಟಿನಲ್ಲಿ ನೋಡೋದಿಲ್ಲ. ಈ ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳು ನನಗೆ ತಾಯಂದಿರು, ಇದು ಭೀಷ್ಮ ಪ್ರತಿಜ್ಞೆ ಅಂತ ಹೇಳ್ತಾನೆ. ಭೀಷ್ಮ ಪ್ರತಿಜ್ಞೆ ಅಂತ ಹೇಳ್ತಾನೆ. ಕೊನೆವರೆಗೂ ಈ ಮಾತನ್ನು ಉಳಿಸ್ಕೊಳ್ತಾನೆ ಭೀಷ್ಮ. ಉಲುಚಿ ಚಿತ್ರಾಂಗಿ ಇಬ್ಬರನ್ನ ತನ್ನ ಹೆಂಡತಿಯರಾಗಿ ಪಡೆಯುವಂತಹ ಅವಕಾಶ ಇದ್ರೂ ಕೂಡ ಅವರನ್ನು ತಾಯಿ ಥರ ನೋಡ್ತಾನೆ. ಅವರನ್ನು ಯಾವುದೋ ಒಂದು ರಾಜ್ಯದ ದೊರೆಯ ಹೆಣ್ಣು ಮಕ್ಕಳು, ಅವರು ಹೆಣ್ಣು ಮಕ್ಕಳು, ಅವರಿಬ್ಬರನ್ನು ತೊಗೊಂಡು ಅವರ ಸೋಲಿಸಿ ಕರ್ಕೊಂಡು ಬರ್ತಾನೆ. ಕೊನೆಗೆ ಎಂತೆಂಥವ್ರು ಬಂದು, ಆ ಪರಶುರಾಮ ಬಂದು ಹೇಳಿದ್ರು ಕೂಡ ಅವನು ಇಲ್ಲ, ನಾನು ಪ್ರತಿಜ್ಞೆ ಮಾಡಿದ್ದೀನಿ, ನಾನು ಉಲುಚಿ ಚಿತ್ರಾಂಗಿ ಅಲ್ಲ, ಬೇರೆ ಯಾರು ಬಂದರೂ ಕೂಡ ನಾನು ಮದುವೆ ಮಾಡ್ಕೊಳ್ಳಲ್ಲ, ನನಗೆ ಈ ಜಗತ್ತಿನ ಎಲ್ಲ ಹೆಣ್ಣುಮಕ್ಕಳು ತಾಯಿ ಸಮಾನ ಅಂತಾನೆ. ಅದಕ್ಕೆ ಭೀಷ್ಮ ಪ್ರತಿಜ್ಞೆ ಅಂತಾರೆ. ಇಷ್ಟೆಲ್ಲ ಪರಾಕ್ರಮ, ಇಷ್ಟೆಲ್ಲ ಹೆಸರು, ಇಷ್ಟೆಲ್ಲ ಕೀರ್ತಿ, ಇಷ್ಟೆಲ್ಲ ದೈವಜ್ಞಾನ, ದೈವತ್ವ ಇದ್ದಂತಹ ಆ ಭೀಷ್ಮ ಯಾರ ಜೊತೆಯಲ್ಲಿದ್ದ? ಕೌರವರ ಜೊತೆಯಲ್ಲಿದ್ದ, ದುರ್ಯೋಧನ ಜೊತೆಯಲ್ಲಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಸಮಾಜ ಅವ್ರ ಬಗ್ಗೆ ಮಾತೇ ಆಡಲ್ಲ. ಅವನು ಏನೇ ಗುಣವಂತನಾಗಿದ್ರೂ ಕೂಡ ಇದ್ದಂತಹ ಸವಾಸ, ಆ ಸಹವಾಸ ಇತ್ತಲ್ಲ, ಯಾರ ಸಹವಾಸದಲ್ಲಿದ್ರ ಅನ್ನೋದನ್ನು ಇವತ್ತು ಈ ಇತಿಹಾಸ ಗುರುತಿಸ್ತದೆ, ಈ ಇತಿಹಾಸ ಹೇಳ್ತದೆ. ಹಿಂಗಾಗಿ ಭೀಷ್ಮ ಪಿತಾಮಹನ ಹೆಸರು ಯಾರೂ ಹೇಳಲ್ಲ. ಕರ್ಣ ಪಂಚಪಾಂಡವರಿಗಂತ ಮೊದಲನೇ ಹುಟ್ಟಿದವನು. ನಾವು ಪಂಚಪಾಂಡವರು ಅಂತ ಹೇಳ್ತೀವಿ, ಪಂಚಪಾಂಡವರಲ್ಲ, 6 ಜನ ಪಾಂಡವರವರು. ಆದರೆ ಅವನ ಹೆಸರು ಬಿಟ್ಟೇ ಬಿಟ್ರು. ಯಾಕೆ ಬಿಟ್ರು ಅಂತಂದರೆ ಅವನು ಯಾರ ಜೊತೆಯಲ್ಲಿದ್ದ? ದುರ್ಯೋಧನ ಜೊತೆಯಲ್ಲಿದ್ದ, ಕೌರವರ ಜೊತೆಯಲ್ಲಿದ್ದ ಅಂತ ಹೇಳಿ ಅವನ ಹೆಸರೇ ಬಿಟ್ಬಿಟ್ರು. ಅದಕ್ಕೆ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ನಾವು ಯಾರ ಜೊತೆಯಲ್ಲಿ ಇರ್ತೀವಿ, ಯಾರು ಸಹವಾಸ ಮಾಡ್ತೀವಿ, ಅವರ ವ್ಯಕ್ತಿತ್ವ ಏನು ಅನ್ನುವಂಥದ್ದು ನಮ್ಮ ಜೀವನದ ಮೇಲೆ ಹೆಚ್ಚು ಪರಿಣಾಮ ಬೀರ್ತದೆ. ನಾವು ಏನೇ ಇತಿಹಾಸ ಸೃಷ್ಟಿ ಮಾಡಿದ್ರೂ ಕೂಡ, ಏನೇ ಸಾಧನೆಗಳು ಮಾಡಿದ್ರೂ ಕೂಡ, ನಾವು ಯಾರ ಜೊತೆಯಲ್ಲಿ ಇರ್ತೀವಿ, ಯಾರ ಜೊತೆಯಲ್ಲಿ ಇದ್ವಿ ಅನ್ನೋದು ಮುಖ್ಯ. ಕೆಲವರು ಹೆಣ್ಣು ನೋಡೋಕೆ ಹೋಗ್ತಾರಂತೆ. ಹೆಣ್ಣು ನೋಡೋಕೆ ಹೋದಾಗ ಅದರಲ್ಲಿ ಒಬ್ಬ ಬುದ್ಧಿವಂತ, ಬಹಳ ಬುದ್ಧಿವಂತನಿದ್ನಂತೆ. ಈ ಹುಡುಗ ಹೆಂಗೆ ಅಂತ ತಿಳ್ಕೊಳ್ಬೇಕು ಅನ್ನುವಂಥದ್ದಕ್ಕೆ ಏನು ಮಾನದಂಡ? ಈ ಹುಡುಗನಿಗೆ ಎಷ್ಟು ಎಕರೆ ಜಮೀನಿದೆ, ಇವರಪ್ಪ ಹೆಂಗೆ, ಇವರಮ್ಮ ಹೆಂಗೆ, ಇವರೇನು, ಇವರು ಎಷ್ಟು ಎಮ್ಮೆಗಳಿದೆ, ಎಷ್ಟು ಹಸುಗಳು, ಎಷ್ಟು ಎಕರೆ ಜಮೀನಿದೆ, ಎಷ್ಟು ದವಸ ಬೆಳೀತಾರೆ, ಅದಕ್ಕೆಲ್ಲ ಬೇಕಾಗಿಲ್ಲ. ನಾನು ಕೇಳೋದು 4 ಉತ್ತರ ಕೊಡ್ರಿ ಅನ್ನಂತೆ. ಏನಪ್ಪ, ನಿನ್ನ ಮಗ ಯಾರ ಜೊತೆಲಿರ್ತಾನೆ ಅವ್ರದ್ದು 4 ಜನದ ಹೆಸರು ಕೊಡಿ ಅನ್ನಂತೆ. ಅವರು ಕೊಟ್ರಂತೆ, ನನ್ನ ಮಗ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು 4 ಜನ ಅವರೇ ಅಂತ. ಅದ್ರ ಮೇಲೆ ಲೆಕ್ಕಾಚಾರ ಹಾಕಿದ್ನಂತೆ ಇವನು. ಲೆಕ್ಕಾಚಾರ ಹಾಕ್ಬಿಟ್ಟು ಈ ಗಂಡು ಹುಡುಗ ಬೇಡ ಅಂದ್ರಂತೆ. ಅರೆ ಏನ್ರಿ ಹೆಂಗೆ ಮಾತಾಡ್ತೀರಾ, ಅವನವ್ರ ಫ್ರೆಂಡ್ಸ್ ರೀ, ನಾವು ನಮ್ಮ ಕುಟುಂಬ ಏನು, ನನ್ನ ಖಾನ್ದಾನ್ ಏನು, ನನ್ನ ಐಶ್ವರ್ಯ, ನನ್ನ ಅಂತಸ್ತೇನು, ನನಗೆ ಎಷ್ಟು ಎಕರೆ ಜಮೀನಿದೆ, ಹೋಗಿ ನಮ್ಮ ತಿಪ್ಪೆ ನೋಡ್ರಿ, ನಂದು ಬಣವೆ ನೋಡ್ರಿ, ನಮ್ಮದು ರೇಷನ್ನು ಗೋಡನ್ ನೋಡ್ರಿ ಅಂದ. ಅದನ್ನು ನೀನೇ ಇಟ್ಕೋ, ನನಗಿಷ್ಟು ಸಾಕು ಅಂತ ಎದ್ದೋದ್ರು.
ಅದೇ ಹುಡುಗನ್ನ ಅದೇ ಊರಿಗೆ ಮತ್ತೊಂದು ಸಂಬಂಧದಲ್ಲಿ ಮದುವೆ ಆಯಿತು. ಅದೇ ಊರಿಗೆ ಅಳಿಯಾಗಿ ಅವನು ಹೋದ. ಇವ್ರೇನು ರಿಜೆಕ್ಟ್ ಮಾಡಿದ್ರು ಅವನು ನೋಡ್ತಾ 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 ಇದ್ದಂಗೆ ಅವನ ನಿಜ ಸ್ವಭಾವವನ್ನು ತೋರಿಸ್ತಾ ತೋರಿಸಿ ಕೊನೆವರೆಗೆ ಜಗಳಗಳು, ಕದನಗಳು, ಇಬ್ಬರು ಬೀಗರದು ಕಿತ್ತಾಟ, ಕೋರ್ಟ್ವರೆಗೂ ಹೋಯಿತು. ಕೊನೆಗೆ ಆ ಹೆಣ್ಣು ಡೈವರ್ಸ್ ತಗೊಂಡು ಮನೆಗೆ ವಾಪಸ್ ಬಂದ್ಲು, ಅದೇ ಊರಿಗೆ ವಾಪಸ್ ಬಂದ್ಲು. ಆವಾಗ ಇವನು ಮೊದಲು ರಿಜೆಕ್ಟ್ ಮಾಡಿದ್ನಲ್ಲ, ಅವ್ರ ಫ್ರೆಂಡ್ಸ್ನ ನೋಡ್ಬಿಟ್ಟು, ಆ ಫ್ರೆಂಡ್ಸ್ ಯಾರು ಅಂತ ತಿಳ್ಕೊಂಡು ಅವನ್ನ ಕರೆಸಿದ್ರು. ಅಲ್ಲಪ್ಪ, ಈ ಹುಡುಗ ಬೇಡ ಅಂತ ನೀನು ನಮ್ಮ ಮನೆತನಕ್ಕೆ ಬೇಡ ಅಂತ ನೀನು ಹೆಂಗೆ ಹೇಳ್ದೆ, ಬರೀ 4 ಜನ ಅವ್ರ ಫ್ರೆಂಡ್ಸ್ ನೋಡ್ಬಿಟ್ಟು ಹೇಳ್ಬಿಟ್ಟಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ರೆ, ಬುದ್ಧಿವಂತ ಅವ್ರು ಹೇಳಿದ್ರಂತೆ, ನೋಡಪ್ಪ, ಯಾರು ಸಹವಾಸದಲ್ಲಿದ್ದಾರೆ ಆ ಫ್ರೆಂಡ್ಸ್ಗಳು ಅವ್ರ ಗುಣ ಏನು, ಅವ್ರ ಸ್ವಭಾವ ಏನು, ಅವ್ರ ನಡತೆ ಏನು, ಅವರ ಹವ್ಯಾಸಗಳೇನು, ಅವರ ಚಟಗಳೇನು, ಇಷ್ಟು ತಿಳ್ಕೊಂಡ್ರೆ ಸಾಕಪ್ಪ ಒಂದು ಸಂಬಂಧ ಬೆಳೆಸೋದಿಕ್ಕೆ, ಇಷ್ಟು ತಿಳ್ಕೊಂಡ್ರೆ ಸಾಕು ಅಂತ ಅಂದ. ಆದರೆ ನಾವೇನು ಮಾಡ್ತೀವಿ, ಇದನ್ನೆಲ್ಲ ನೋಡೋದಿಲ್ಲ ನಾವು. ಅವ್ರಿಗೆ ಎಷ್ಟು ಎಕರೆ ಜಮೀನಿದೆ, ಎಷ್ಟು ಜನ ಮಕ್ಕಳು, ಇವನು ಎಷ್ಟನೇ ಮಗ, ಒಬ್ಬನೇ ಮಗ ಆಗಿದ್ರೆ ಚೆನ್ನಾಗಿರ್ತಿತ್ತು, ಎಲ್ಲ ಆಸ್ತಿ ಇವನಿಗೆ ಬರ್ತಾಯಿತ್ತು, ಬರೀ ಈ ಲೆಕ್ಕಾಚಾರ ಹಾಕ್ತೀವಿ. ಅದು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಅವನ ಸ್ವಭಾವ, ಅವನ ಗುಣ, ಅವನ ವ್ಯಕ್ತಿತ್ವ, ಅವನಿಗೆ ಯಾವ ರೀತಿಯ ಒಂದು ದೈವಭಕ್ತಿ ಇದೆ, ಆ ದೈವಜ್ಞಾನ ಇದೆ, ಅವನು ಯಾವ ರೀತಿಯ ಒಬ್ಬ ಮಾನವೀಯ ಮೌಲ್ಯಗಳನ್ನು, ಸದ್ಗುಣಗಳನ್ನು ಅಳವಡಿಸ್ಕೊಂಡಿದ್ದಾನೆ ಅನ್ನುವಂಥದ್ದು ನಾವು ಯಾರಾದರೂ ಕೇಳ್ತೀವ? ಕೇಳೋದಿಲ್ಲ. ಬರೀ ಅವರ ಹಣ ನೋಡ್ತೀವಿ, ಅವರ ಆಸ್ತಿ ನೋಡ್ತೀವಿ. ಇದು ಪಂಚಪಾಂಡವರಲ್ಲಿ ನಾವು 5 ಜನ ಆರನೇವ್ರನ್ನ ಕೈ ಬಿಟ್ಬಿಟ್ವಿ. ಯಾಕೆ? ಅವನು ಬೇರೆ ಯಾರ ಜೊತೆನಲ್ಲೋ ಕೆಟ್ಟವ್ರ ಜೊತೆನಲ್ಲಿದ್ದ ಅಂತ. ಆ ಪಂಚಪಾಂಡವರು ಯಾರ ಜೊತೆ ಸಂಬಂಧ ಇಟ್ಕೊಂಡ್ರು? ಕೃಷ್ಣನ ಜೊತೆ ಸಂಬಂಧ ಇಟ್ಕೊಂಡ್ರು. ಆ ಕೃಷ್ಣನ ಜೊತೆ ಸಂಬಂಧ ಇಟ್ಕೊಂಡಿದ್ದಕ್ಕೆ ಇವತ್ತು ಆ ಪಂಚಪಾಂಡವರ ಹೆಸರು ಎಲ್ಲರಿಗೂ ಗೊತ್ತು, ಎಲ್ಲರ ಬಾಯಿನಲ್ಲೂ ಇದೆ. ಯಾರನ್ನಾರ ಕೇಳ್ರಿ, ಎಲ್ಲರೂ ಹೇಳ್ತಾರೆ. ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಹೇಳ್ಬಿಡ್ತಾರೆ. ಅದೇ ನೀವು ಕೌರವರ ಹೆಸರು ಹೇಳಪ್ಪ, ಯಾರ್ಯಾರಿಗೆ ದುರ್ಯೋಧನನ ಅವರ ಜೊತೆಲಿ ಹುಟ್ಟಿದವ್ರ ಹೆಸರು ಹೇಳಪ್ಪ ಅಂತ ಹೇಳ್ರಿ, ಯಾರೂ ಹೇಳಲ್ಲ. ಹೇಳಿದ್ರೆ ಒಂದಿಬ್ಬರು ದುರ್ಯೋಧನ, ದುಶ್ಯಾಸನ, ಆ ಮುಂದಕ್ಕೆ ಯಾರಿಗೂ ಬರಲ್ಲ. ಬರೀ ದುರ್ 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 ಅಂತ ಹೇಳ್ತಾರೆ ಅಷ್ಟೇ, ಯಾವೂ ಬರೋದಿಲ್ಲ. ಅದರಿಂದ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಅಲ್ಪರ ಸಂಘ ಎದೆಯ ಮೇಲಣ ಲಿಂಗ.
ನಾವು ಏನಾದರೂ ಫ್ರೆಂಡ್ಶಿಪ್ ಮಾಡೋದಾದರೆ ಹುಡುಕ್ಬೇಕು ನಾವು ಯಾರ ಜೊತೆ ನಮ್ಮ ಸ್ನೇಹವನ್ನು ಇಟ್ಕೊಂಡ್ರೆ ಅಥವಾ ನಮ್ಮ ಸಂಬಂಧವನ್ನು ಇಟ್ಕೊಂಡ್ರೆ ನಮ್ಮ ಬುದ್ಧಿ ವಿಕಾರ ಆಗ್ದಂಗಿರ್ತದೆ, ನಮ್ಮ ಮನಸ್ಸು ವಿಕಾರ ಆಗ್ದಂಗಿರ್ತದೆ, ನಮಗೆ ಸದ್ವಿಚಾರಗಳು ಬರ್ತವೆ, ಒಳ್ಳೆ ವಿಚಾರಗಳು ಬರ್ತವೆ ಅಂಥದ್ದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇವತ್ತಿನ ದಿನಮಾನದಲ್ಲಂತೂ ಅಂಥವ್ರು ಸಿಗೋದು ಕಷ್ಟ. ಆದರೆ ನಮ್ಗೆ ಒಂದು ಒಳ್ಳೆ ಫ್ರೆಂಡ್ಸ್ ಬೇಕಲ್ಲ, ಏನು ಮಾಡೋದು? ಸಿಗರೇಟ್ ಕುಡಿಯೋರು ಸಿಗ್ತಾರೆ, ಜೂಜಾಡೋರು ಸಿಗ್ತಾರೆ, ಕುಡಿಯೋರು ಸಿಗ್ತಾರೆ, ಸುಳ್ಳು ಹೇಳೋರು ಸಿಗ್ತಾರೆ, ಮೋಸ ಮಾಡೋರು ಸಿಗ್ತಾರೆ, ಅಶ್ಲೀಲವಾಗಿ ಮಾತಾಡುವಂಥವ್ರು ಸಿಗ್ತಾರೆ, ಯಾವಾಗಲೂ ಕೂಡ ಕೆಟ್ಟದ್ದನ್ನು ಯೋಚನೆ ಮಾಡುವಂಥವ್ರು ಸಿಗ್ತಾರೆ. ಯಾವಾಗಲೂ ದೈವಜ್ಞಾನ, ಒಳ್ಳೆ ನಡೆ, ಒಳ್ಳೆ ನುಡಿ, ಇದನ್ನು ನೋಡು ಎಲ್ಲಿ ಸಿಗ್ತಾರೆ ನಮಗೆ? ಸಿಗಲಿಲ್ಲ ಅಂತ ಇಟ್ಕೊಳ್ಳಿ, ಮತ್ತೇನು ದಾರಿ? ಮತ್ತೇನು ದಾರಿ ಅಂದರೆ ಈ ಜಗತ್ತಲ್ಲೇ ಒಳ್ಳೆ ಫ್ರೆಂಡ್ ಅಂದರೆ ನೋಡೋಣ, ಯೋಚನೆ ಮಾಡಿರಿ ನೀವು ಹೇಳಿ, ಒಳ್ಳೆ ಫ್ರೆಂಡ್ ಅಂದರೆ ಯಾರು? ಒಳ್ಳೆ ಫ್ರೆಂಡ್ ಅಂದರೆ ಯಾರು? ನೀವು ಯೋಚನೆ ಮಾಡಿರಿ. ಒಳ್ಳೆ ಫ್ರೆಂಡ್ ಅಂತಂದರೆ ಪುಸ್ತಕಗಳು. ಪುಸ್ತಕಗಳಿಗಿಂತ ಒಳ್ಳೆ ಫ್ರೆಂಡ್ಸು ಯಾರೂ ಇಲ್ಲ. ವಿವೇಕಾನಂದ ಸುಮ್ಮನೆ ವಿವೇಕಾನಂದ ಆಗಲಿಲ್ಲ. ಒಂದು ದಿನಕ್ಕೆ 4-5 ಪುಸ್ತಕಗಳನ್ನು ಓದ್ತಾ ಇದ್ರಂತೆ. ಅವ್ರು ಹೆಂಗೆ ಓದಿರ್ಬೋದು, ಅವ್ರ ಜ್ಞಾನ, ಅವ್ರ ಶಾರ್ಪ್ನೆಸ್ಸು ಹೆಂಗಿರ್ಬೋದು? ನಾನಾದರೂ ಅಂದ್ಕೊಳ್ತೀನಿ, ಅದನ್ನು ಓದುವಾಗ ಅಂದ್ಕೊಳ್ತಾ ಇದ್ದೆ, ಓಹೋ ಇವರೇನು ಸ್ಕ್ಯಾನ್ ಮಾಡಿಬಿಡ್ತಿದ್ರಾ ಹಾಗೆ ಪೇಜ್ಗಳನ್ನ ಹಿಂಗೆ? ಹೌದು ಅಂತ ಜ್ಞಾನ ಇತ್ತು. ಅವರು ಹಿಂಗೆ ಒಂದು ಪೇಜನ್ನು ತೆಗೆದ್ರೆ ಹಂಗೆ ಹಿಂಗೆ ಆಡಿಸ್ಬಿಟ್ರೆ ಅದ್ರ ಸಾರಾಂಶ ತಿಳ್ಕೊಂಡು ಬಿಡ್ತಾ ಇದ್ರು. Next page, next page, next page, next page. ಅಷ್ಟು ಶಾರ್ಪ್ನೆಸ್ ಇತ್ತು ಅವ್ರ ಮೈಂಡು, ಅಷ್ಟು ಅಬ್ಸರ್ವಿಂಗ್ ಪವರ್ ಇತ್ತು, ಅಷ್ಟು IQ level ಇತ್ತು, ಗ್ರಾಸ್ಪಿಂಗ್ ಪವರ್ ಇತ್ತು ಅವ್ರಿಗೆ. ಬುದ್ಧ ಸುಮ್ಮನೆ ಆದ್ನ? ಸರ್ವಜ್ಞ ಸುಮ್ಮನೆ ಆದ್ನ? ಸರ್ವಜ್ಞ ಹೇಳ್ತಾನೆ, ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯಾ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ, ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ ಇಲ್ಲ. ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯಾ ಪರ್ವತವೇ ಆದ ಸರ್ವಜ್ಞ. ಯಾರು ಪುಸ್ತಕವನ್ನು ಓದುವಂಥ ಹವ್ಯಾಸ ಅಭ್ಯಾಸ ಇರ್ತದೋ ಅವರು ಖಂಡಿತವಾಗಲೂ ಕೂಡ ಅವರು ಎಂತಹ ಕೆಟ್ಟ ಸಂಸ್ಕಾರದಲ್ಲೇ ಹುಟ್ಟಿರಲಿ, ಅವರು ಎಂಥ ನೀಚ ತಂದೆ ತಾಯಿಗಳ ಹೊಟ್ಟೆಲ್ಲಾರ ಹುಟ್ಟಿರಲಿ, ಅಥವಾ ಎಂಥ ಬಡ ಕುಟುಂಬದಲ್ಲಾರ ಹುಟ್ಟಿರಲಿ, ಖಂಡಿತವಾಗಲೂ ಒಂದು ದಿನ ಎದ್ದು ನಿಲ್ತಾರೆ. ತಲೆ ಬಗ್ಗಿಸಿ ಓದಿದವರು ಒಂದು ದಿನ ತಲೆ ಎತ್ತಿ ನಿಲ್ತಾರೆ. ಪುಸ್ತಕ ನಿಲ್ಲಿಸುತ್ತೆ, ಪುಸ್ತಕ ಅವರನ್ನು ತಲೆ ಎತ್ತಿ ನಿಲ್ಲಿಸ್ತದೆ. ಆದ್ದರಿಂದ ನಮಗೆ ಒಳ್ಳೆ ಫ್ರೆಂಡ್ಸ್ ಸಿಗಲಿಲ್ಲ ಅಂತಂದರೆ ಚಿಂತೆ ಇಲ್ಲ. ಒಂದು ಪುಸ್ತಕ ಓದುವಂತಹ ಅಭ್ಯಾಸ, ಅದರಲ್ಲೂ ಆಧ್ಯಾತ್ಮಿಕ ಪುಸ್ತಕಗಳು, ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವಂತಹ ಅಭ್ಯಾಸ ಮಾಡ್ಕೊಂಡ್ರೆ ಅದಕ್ಕಂಥ ಒಳ್ಳೆಯ ಫ್ರೆಂಡ್ಸು ಜಗತ್ತಲ್ಲಿ ಯಾರಿಗೂ ಇಲ್ಲ. ನಮ್ಮ ಶರಣರು ಹೇಳ್ತಾರೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಸಂಘವು ಎರಡು, ಸಂಘವು ಎರಡು, ಫ್ರೆಂಡ್ಶಿಪ್ ಎರಡು ಥರ ಇರ್ತದೆ. ಒಂದ ಹಿಡಿ, ಒಂದ ಬಿಡು. ನಮ್ಮ ಮಂಗಳಮೂರ್ತಿ ಶಿವ ಕೂಡಲ ಸಂಗಮ ದೇವನ ಶರಣರನ್ನು ಹಿಡಿ. ಆದರೆ ಇಲ್ಲಿ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಸ್ವ ಅಧ್ಯಯನ ಮತ್ತು ಸತ್ಸಂಗ, ಸ್ವ ಅಧ್ಯಯನ ಮತ್ತು ಸತ್ಸಂಗ ಇವಿದ್ರೆ ಸಾಕು ನಮಗೆ. ಒಂದಷ್ಟು ಧ್ಯಾನ, ಪ್ರತಿದಿನ ಒಂದು ಅರ್ಧ ಗಂಟೆನೋ ಯಾವುದೋ ಒಂದು ಸಮಯದಲ್ಲಿ ಧ್ಯಾನ ಧ್ಯಾನ ಧ್ಯಾನ, ಇವು ಮೂರಿದ್ದು ಬಿಟ್ಟರೆ ಎಂಥ ಕಡು ಪಾಪಿಯೂ ಕೂಡ ತನ್ನ ಪಾಪವನ್ನು ಕಳ್ಕೊಳ್ತಾನೆ. ಎಂತಹ ಕಠೋರ ಮನೋಭಾವದ ಕಟುಕ ಅವನು ಕೂಡ ಸಾಧುವಾಗ್ತಾನೆ, ಸಜ್ಜನನಾಗ್ತಾನೆ. ಈ ಮೂರನ್ನು ಹಿಡ್ಕೊಳ್ಬೇಕು. ಸ್ವ ಅಧ್ಯಯನ, ಒಳ್ಳೆಯವರ ಸಂಘ, ಪ್ರತಿದಿನ ಅರ್ಧ ಗಂಟೆನೋ 1 ಅವರು ಮೆಡಿಟೇಷನ್. ಮೂಗಿನಲ್ಲಿ ಉಸಿರನ್ನು ಗಮನಿಸಿಕೊಂಡು ಯಾವುದೇ ಆಲೋಚನೆಗಳು ಬಾರದಂತೆ ಕೂರುವಂತಹ ಸ್ಥಿತಿ, ಅಥವಾ ಕೈಯಲ್ಲಿ ಲಿಂಗ ಇಟ್ಟುಕೊಂಡು ನಮ್ಮ ಮನಸ್ಸನ್ನು ಆ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಲಿಂಗದಲ್ಲಿ, ಆ ಶಿವನಲ್ಲಿ ಮಿಲನ ಮಾಡಿ ಅದರಲ್ಲಿ ಸಂಗಮ ಮಾಡಿ ಕುಳಿತುಕೊಳ್ಳುವಂಥದ್ದು ಇದೇ ಧ್ಯಾನ. ಇವಿಷ್ಟಿಟ್ಕೊಂಡ್ರೆ ಸಾಕು. ಓದಿದೊಡೆ ಏನು, ಕೇಳಿದೊಡೆ ಏನು, ಶಿವಪಥವ ಅರಿಯದನಕ್ಕ. BASAVANNA ವರು ಏನು ಓದಿ ಏನು ಹೋಗಲಿ, ನಾವು ಓದ್ತೀವಿ ಕರೆಕ್ಟು, ನಾವು ಹೇಳ್ದೆ ಓದ್ರಿ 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 ಓದ್ರಿ, ಬರೀ ಓದಿದ್ರೇ ಸಾಲದು. ಓದೋದ್ರ ಜೊತೆಗಿಲ್ಲಿ BASAVANNA ವ್ರು ಹೇಳ್ತಾರೆ, ಆಯ್ತಪ್ಪ ನೀನು ಓದು ಅಂತ ಹೇಳ್ತೀರಿ ಕರೆಕ್ಟು, ಓದುವುದರ ಜೊತೆಗೆ ನಡೆನುಡಿ ಸಿದ್ಧಾಂತ ಇರಬೇಕಲ್ಲ. ನಡೆನುಡಿ ಸಿದ್ಧಾಂತ ಅಂತಂದರೆ ಏನು? ಅರಿವು, ಆಚಾರ, ಅನುಭವ. ಅರಿವು ಅನ್ನೋದೇನು? ತಿಳ್ಕೊಳ್ಳೋದು. ಆಚಾರ ಅಂದ್ರೇನು? ಅಳವಡಿಸಿಕೊಳ್ಳೋದು. ಅನುಭವ ಅಂದ್ರೇನು? ನಡವಳಿಕೆಯಲ್ಲಿ ನಾವು ತೋರುವುದು. ಇದು ನೋಡುವುದು, ತಿಳ್ಕೊಳ್ಳುವಂಥದ್ದು, ಅದನ್ನು ನಾವು ಅಳವಡಿಸ್ಕೊಳ್ಳುವಂಥದ್ದು. ಅಳವಡಿಸಿಕೊಂಡ ತಕ್ಷಣ ಅದರ ಫಲಿತಾಂಶವನ್ನು ನಮ್ಮ ನಡವಳಿಕೆಯಲ್ಲಿ ತೋರುವಂಥದ್ದು. ಓದಿದೊಡೇನು ಕೇಳಿದೊಡೇನು ಶಿವಪಥವ ನರಿಯದನಕ್ಕ. ಓದಿತ್ತು ಕಾಣಿರೋ ಶುಕನು, ಓದಿತ್ತು ಕಾಣಿರೋ ಶುಕನು. ಶುಕನು ಅಂತಂದರೆ ಗಿಣಿ. ಆದರೆ ಅದಕ್ಕೆ ಶಿವಜ್ಞಾನ ಇದೆಯಾ? ಕೆಲವರು ಪ್ರಾಕ್ಟೀಸ್ ಮಾಡಿಸ್ತಾರೆ, ಹಿಂದೆ ಎಲ್ಲ ಮಾಡಿಸೋರಂತೆ ತುಂಬ, ಗಿಣಿಗೆ ಹೇಳಿದ್ದನ್ನು ಹೇಳೋದಂತೆ ಅದು. ಆದರೆ ಏನಂತೆ, ಶಿವಜ್ಞಾನ ಅದಕ್ಕೆ ಗೊತ್ತಿರುತ್ತ? ಅದಕ್ಕೆ ಓದಿದ ಫಲವು ನಮ್ಮ ಮಾದಾರ ಚೆನ್ನಯ್ಯಂಗಾಗಿತ್ತು. ಶಿವ ಕೂಡಲ ಸಂಗಮ ದೇವ ಮಾದಾರ ಚೆನ್ನಯ್ಯ ಅವನು ಹೀನ ಕುಲದಲ್ಲಿ, ನಿಮ್ನಾತಿ ವರ್ಗದಲ್ಲಿ, ಶೋಷಿತ ವರ್ಗದಲ್ಲಿ ಹುಟ್ಟಿ ಸಮಾಜದ ಕಟ್ಟಕಡೆಯ ಮನುಷ್ಯ ಅನ್ನಿಸಿಕೊಂಡಿದ್ದರೂ ಸಹ, ಊರಿಂದ ಆಚೆ ಇದ್ದುಕೊಂಡು ಬಾಳಿ ಬದುಕಿದರೂ ಸಹ ಅವನಿಗೆ ಶಿವಜ್ಞಾನ, ಶಿವಚಿಂತೆ ಇದ್ದಂತಹ ಕಾರಣಕ್ಕೋಸ್ಕರ ಇವತ್ತು ಮಾದಾರ ಚೆನ್ನಯ್ಯನ ಹೆಸರು ಇವತ್ತು ಈ ಭೂಮಿಯ ಮೇಲಿದೆ. ಒಂದು ಕಡೆ BASAVANNA ವ್ರು ಹೇಳ್ತಾರೆ, ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ನಿನಗಿಂತ ಅಧಿಕ ನೋಡ ಕೂಡಲ ಸಂಗಮ ದೇವ ಅಂತಾರೆ. ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ನಿನಗಿಂತ ಅಧಿಕ ನೋಡ ಕೂಡಲ ಸಂಗಮ ದೇವ ಅಂತಾರೆ. ಅಂದರೆ ಜ್ಞಾನ, ಆ ದೈವ ಜ್ಞಾನವನ್ನು ನಾವು ಗಳಿಸ್ಕೊಳ್ಳೋದ್ರ ಮುಖಾಂತರ ಆ ದೈವನಿಗೆ ಚಾಲೆಂಜ್ ಮಾಡೋಂಗೆ ಆಗ್ಬೋದು ಅಂತ ಹೇಳಿಬಿಟ್ಟು ತಮ್ಮ ಶರಣರನ್ನು BASAVANNA ನವರು ಹೊಗಳ್ತಾರೆ. ಅದರಿಂದ ಈ ಭೂಮಿ ಇದೆಯಲ್ಲ, ಈ ಭೂಮಿ ನಾನು ಕರ್ತಾರನ ಕಮ್ಮಟ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಕರ್ತಾರನ ಕಮ್ಮಟ ವರ್ಕ್ಶಾಪು. ಇಲ್ಲಿ ಯಾರ್ಯಾರು ವಿಕಾರ ಮನೋಭಾವದಿಂದ, ತನುವಿಕಾರ, ಮನೋವಿಕಾರ, ಬುದ್ಧಿವಿಕಾರ, ಪಂಚೇಂದ್ರಿಯಗಳ ವಿಕಾರ, ಹಿಂದಿನ ಜನ್ಮದ ಪಾಪಗಳು, ಇವೆಲ್ಲವನ್ನು ಕೂಡ ಹೊತ್ಕೊಂಡು ನಾವು ಇಲ್ಲಿಗೆ ಬಂದ್ಬಿಟ್ಟಿದ್ದೀವಲ್ಲ, ಇಲ್ಲಿ ನಾವು ರಿಪೇರಿ ಆಗಬೇಕು, ರಿಪೇರಿ ಮಾಡ್ಕೊಳ್ಬೇಕು. ಇದೊಂದು ವರ್ಕ್ಶಾಪು, ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂಥ ಈ ವರ್ಕ್ಶಾಪು. ಈ ವರ್ಕ್ಶಾಪಲ್ಲಿ ನಾವು ರಿಪೇರಿ ಆಗಿ, ಅಂದರೆ ಅವಗುಣಗಳನ್ನು ಕಳ್ಕೊಂಡು ಸದ್ಗುಣಗಳನ್ನು ಅಳವಡಿಸಿಕೊಂಡು ಸದಾಚಾರಿಗಳಾಗಿ ಶಿವ ಒಪ್ಪುವಂತಹ ಪುಷ್ಪಗಳಾಗಬೇಕು, ಪುಷ್ಪಗಳಾಗಬೇಕು. ಈ ಪುಷ್ಪಗಳು ಆಗಬೇಕು ಅಂತಂದರೆ ನಮಗೇನಿರಬೇಕು ಅಂತಂದರೆ ಶಿವಚಿಂತೆ, ಶಿವಜ್ಞಾನ ಇರಬೇಕು. ಈ ಶಿವಚಿಂತೆ ಶಿವಜ್ಞಾನ ಬಸವಣ್ಣವ್ರು ಭಾಳ ಒಂದು ವಚನದಲ್ಲಿ ಹೇಳ್ತಾರೆ, ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟದೇ ದೇವ, ಕಾಡ ಮೃಗ ಒಂದಾಗಿ ಇರಲಾರದೆ ದೇವ, ಊರ ಮೃಗ ಒಂದಾಗಿ ಇರಲಾರದೆ ಹರನೇ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದ್ಯ ಕಾಣಿರೋ. ಇದು ಪ್ರತಿಯೊಂದೂ ಕೂಡ ಸುತ್ತಿ ಬಳಸಿ ನಾವು ಹೆಂಗೆ ಬಂದ್ರೂ ಕೂಡ ಕೊನೆಗೆ ಅವನಿಗೆ ಒಂದಷ್ಟು ಶಿವಜ್ಞಾನದ ಸಂಸ್ಕಾರ ಇರಲೇಬೇಕು. ದೇವರೊಬ್ಬನಿದ್ದಾನೆ, ಅವನು ನನ್ನ ನಿಯಂತ್ರಕ, ಅವನು ನನ್ನ ರಕ್ಷಕ, ಅವನು ನನ್ನ ತಂದೆ, ಅವನು ನನ್ನ ಜನ್ಮದಾತ, ಅವನು ನನಗೆ ಅನ್ನದಾತ, ಪ್ರತಿಯೊಂದನ್ನು ಕೂಡ ನನ್ನನ್ನು ನೋಡ್ತಾ ಇದ್ದಾನೆ ಅನ್ನುವಂತಹ ಅಲ್ಪ ಸ್ವಲ್ಪ ಶಿವಜ್ಞಾನ ಇಲ್ಲ ಅಂತಂದರೆ ಅವನು ಏನೇ ಓದಿ ಏನೇ ಮಾಡಿದ್ರೂ ಅದು ಗಿಣಿಪಾಠ ಆಗುತ್ತೆ ಅನ್ನುವಂಥದ್ದು ನಮ್ಮ ಶರಣರು, ನಮ್ಮ ಬಸವಣ್ಣವರು ವಾದ ಗಿಣಿಪಾಠ ಆಗುತ್ತೆ. ಅದರಿಂದ ನಾವು ಸಾರ ಸಜ್ಜನರ ಸಂಘವನ್ನೇ ಮಾಡಬೇಕು, ದೂರ ದುರ್ಜನರ ಸಂಘ ಬೇಡವಯ್ಯ. ನಾವು ನಮ್ಮ ಜೀವನದಲ್ಲಿ ನಾವು ಒಳ್ಳೆಯವರಾಗಿರಬೇಕಾದ್ರೆ ಒಂದು ಒಳ್ಳೆಯವರ ಸಂಘವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಮತ್ತು ಸಜ್ಜನರ ಸಂಘದ ಜೊತೆಗೆ ಸಾಂಗತ್ಯ, ಸಜ್ಜನರ ಸಾಂಗತ್ಯದಲ್ಲಿರಬೇಕು, ಜೊತೆಯಲ್ಲಿರಬೇಕು. ಎಲ್ಲಾದರೂ ಪ್ರವಚನ ಕೇಳೋಕೆ ಹೋಗೋಣ, ಅಥವಾ ಒಳ್ಳೊಳ್ಳೆ ವಿಚಾರಗಳು ಕೇಳೋಕೆ ಹೋಗೋಣ, ಅಥವಾ ಅದು ಯಾವುದು ಬೇಡಪ್ಪ ಅನ್ನೋದಾದರೆ ನಾನು ಹೇಳಿದ್ನಲ್ಲ ಆವಾಗಲೇ, ಸ್ವ ಅಧ್ಯಯನ, ಸ್ವಯಂ ಆಗಿ ಓದುವಂಥದ್ದು, ಪುಸ್ತಕಗಳನ್ನು ಧರ್ಮಗ್ರಂಥಗಳನ್ನು ಓದುವಂಥದ್ದು, ಜೊತೆಗೆ ನಾವೊಂದಷ್ಟು ಧ್ಯಾನ ಮಾಡುವಂಥದ್ದು. ಈ ಧ್ಯಾನದಿಂದ ನಮಗೆ ಒಳಗಡೆ ಒಂದು ಪುಸ್ತಕ ಇದೆ. ಈಗ ನಾವು ಪುಸ್ತಕ ಓದುವಂಥದ್ದು ಯಾರೋ ನಮ್ಮಂಥವ್ರು ನಿಮ್ಮಂಥವ್ರು ಪ್ರಕಟಣೆ ಮಾಡಿರ್ತಕ್ಕಂಥ ದೈವಜ್ಞಾನ, ಅಥವಾ ಹಿಂದೆ ನಮ್ಮ ಮಹರ್ಷಿಗಳು, ನಮ್ಮ ಯೋಗಿಗಳು ಕೊಟ್ಟಿರ್ತಕ್ಕಂಥ, ನಮ್ಮ ಶರಣರು ಕೊಟ್ಟಿರ್ತಕ್ಕಂಥ, ದಾಸರಿಗೂ ಕೊಟ್ಟಿರ್ತಕ್ಕಂಥ ಮೌಲ್ಯಗಳು, ಮೌಲ್ಯರತ್ನಗಳು ಅಂದರೆ ವಚನಗಳು, ಅವನ್ನು ಓದೋಣ, ಖಂಡಿತ ಓದೋಣ. ಜೊತೆ ಜೊತೆಗೆ ನಾವು ಒಳಗಡೆ ಒಂದು ಪುಸ್ತಕ ಇದೆ, ಅದು ಅರಿವಿನ ಕಣ್ಣು, ಜ್ಞಾನದ ಪುಸ್ತಕ. ಅದನ್ನು ನಾವು ತೆರೆಸ್ಕೊಳ್ಳೋವಂಥ ಪ್ರಯತ್ನ ಮಾಡಬೇಕು. ಪ್ರತಿದಿನ ಧ್ಯಾನ ಮಾಡೋದ್ರಿಂದ ಅದು ಆ ಪುಸ್ತಕ ತೆರ್ಕೊಳ್ತದೆ. ಬುದ್ಧ ತಾನಿರುವಾಗ ಯಾವ ಯೂನಿವರ್ಸಿಟಿನೂ ಓದಲಿಲ್ಲ ಬುದ್ಧ. ಬುದ್ಧನ ಜ್ಞಾನವನ್ನು ಓದಿಸೋದಕ್ಕೆ ನಳಂದ ಯೂನಿವರ್ಸಿಟಿ ಸ್ಟಾರ್ಟ್ ಆಯಿತು. ನಳಂದ ಯೂನಿವರ್ಸಿಟಿ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಪ್ರಸಿದ್ಧವಾಗಿರ್ತಕ್ಕಂಥ ಆವತ್ತಿನ ಕಾಲಕ್ಕೆ ಲಕ್ಷ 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 ಜನ ವಿದ್ಯಾರ್ಥಿಗಳನ್ನು ಹೊಂದಿದ್ದಂತಹ ಒಂದು ನಳಂದ ಯೂನಿವರ್ಸಿಟಿ ಯಾವಾಗಾಯಿತು? ಬುದ್ಧನ ನಂತರ. ಬುದ್ಧ ಏನಂತ ಯೂನಿವರ್ಸಿಟಿಲಿ ಓದಲಿಲ್ವಲ್ಲ. ಮತ್ತು ಇಂಥ ಯೂನಿವರ್ಸಿಟಿ ಉತ್ಪತ್ತಿಯಾಗುವಂತಹ, ತಯಾರಾಗುವಂತಹ ಜ್ಞಾನವನ್ನು ಒಂದು ದೊಡ್ಡ ಯೂನಿವರ್ಸಿಟಿ ರೀತಿಯಲ್ಲಿ ಬುದ್ಧ ಕೊಟ್ಟನಲ್ಲ, ಅದು ಜ್ಞಾನ ಯಾವುದು? ಬುದ್ಧ ಜ್ಞಾನ ಯಾವುದು? ಅದು ಅವರ ತಲೆಯಲ್ಲಿದ್ದಂತಹ ಮಸ್ತಕದ ಪುಸ್ತಕ. ಮಸ್ತಕದ ಪುಸ್ತಕ ತೆರೆತು ತೆರ್ಕೊಂತು, ಮಸ್ತಕದ ಪುಸ್ತಕ ತೆರ್ಕೊಂತು. ಅದಕ್ಕೆ ಜ್ಞಾನೋದಯ ಅಂತ ಹೇಳ್ತೀವಿ. ಅವರ ಆ ಜ್ಞಾನದ ಕಣ್ಣು, ಚಕ್ಷು, ಅಂತರ್ಚಕ್ಷು, ಅಂತರ್ಚಕ್ಷು ತೆರ್ಕೊಂತು. ಅದು ವಿಶ್ವವ್ಯಾಪಿಯ ಪುಸ್ತಕ, ವಿಶ್ವ ಬ್ರಹ್ಮಾಂಡದ ಪುಸ್ತಕ. Universe of universe of universe of that a university, universe of university ಅಥವಾ ಯೂನಿವರ್ಸಿಟಿ ಆಫ್ the universe. ಇದು ತೆರ್ಕೊಂತು, ಇದು ಜ್ಞಾನೋದಯ. ಅದರಿಂದ ಮಾನವ ಜನ್ಮ ಬಹಳ ಪ್ರಾಮುಖ್ಯವಾದಂಥದ್ದು, ಅಮೂಲ್ಯವಾಗಿರುವುದರಿಂದ ನಾವು ಸನ್ಮಾರ್ಗದಲ್ಲಿ ನಡೆದು ಒಳ್ಳೆಯವರ ಸಹವಾಸವನ್ನು ಮಾಡಿ ಇದೇ ಜನ್ಮದಲ್ಲಿ ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಹಾದಿಯನ್ನು ಹಿಡಿದು ಶಿವಚಿಂತೆ ಶಿವಜ್ಞಾನದಲ್ಲಿ ನಡೆದಾಗ ನಮಗೆ ಒಳ್ಳೆಯದಾಗುತ್ತೆ. ಅದರಿಂದ ನಾವು ಒಳ್ಳೆ ಜನಗಳ ಫ್ರೆಂಡ್ಶಿಪ್ಪು ಮಾಡಬೇಕು. ಒಂದು ವೇಳೆ ನಾವು ಇವತ್ತು ಕೂತ್ಕೊಂಡು ಯೋಚನೆ ಮಾಡೋಣ, ನನಗೆ ಎಷ್ಟು ಜನ ಫ್ರೆಂಡ್ಶಿಪ್ ಇದ್ದಾರೆ, ಇಷ್ಟು ಜನ ಫ್ರೆಂಡ್ಶಿಪ್ ಇದ್ದಾರೆ, ಅದರಲ್ಲಿ ನಮಗೇನು ಪ್ರಯೋಜನ, ಯಾರ್ಯಾರು ಏನೇನು ಮಾಡ್ತಾರೆ ಆಯ್ಕೆ ಮಾಡ್ಕೊಳ್ಳೋಣ. ಏನಾದರೂ ಅವರಿಂದ ನಮಗೆ ಪ್ರಯೋಜನ ಇಲ್ವಾ ಅಂಥವ್ರನ್ನ ನಿಧಾನಕ್ಕೆ ಕೈ ಬಿಡ್ತಾ ಹೋಗೋಣ. ಯಾರೂ ಸರಿ ಇಲ್ವಾ ನಿಧಾನಕ್ಕೆ ಎಲ್ಲರನ್ನ ಕೈ ಬಿಟ್ಬಿಟ್ಟು ಕೈನಲ್ಲಿ ಪುಸ್ತಕ ಹಿಡ್ಕೊಳ್ಳೋಂಥ ಕೆಲಸ ಮಾಡೋಣ.